Magha Purana ಅಧ್ಯಾಯ 15. ಗೃತ್ಸಮದನು ಜುನ್ನುವಿಗೆ ಶ್ರೀ ವಿಷ್ಣುವಿನ ಮಹಿಮೆಯನ್ನು ಇನ್ನಷ್ಟು ತಿಳಿಸಲು ಉಪಕ್ರಮಿಸಿದನು. ಜುನ್ನು, ನಿನಗೆ ಮುನಿಗಳು ಕಲಹ ಮಾಡಿದುದನ್ನು ಹೇಳಿದನಷ್ಟೇ, ಅದು ವಿಷ್ಣುವಿನ ಸೂಚನೆಯಿಂದಲೂ ಸನಕಾದಿ ಮುನಿಗಳ ಪ್ರವೇಶದಿಂದಲೂ ನಿಂತಿತು. ಆದರೆ ದೇವ ದೇವರುಗಳೇ ಕಲಹವಾಡಿದುದನ್ನು ಎಲ್ಲಿಯಾದರೂ ಕೇಳಿದ್ದೀಯಾ? ಇದಂತೂ ಬಹಳ ವಿಚಿತ್ರ. ಬ್ರಹ್ಮನನ್ನು ಬಲ್ಲೆಯಷ್ಟೇ. ಬ್ರಹ್ಮ ಸೃಷ್ಟಿಕರ್ತ. ಅವನು ಪ್ರತಿಯೊಬ್ಬರ ಹಣೆಯ ಮೇಲೆ ಬರೆಯುವಂತಹ ಬರಹವನ್ನು ಯಾರೂ ಅಳಿಸಲಾರರು ಎಂದು ಎಲ್ಲರಿಗೂ ಗೊತ್ತು. ಅಷ್ಟೇಕೆ ಬರೆದ ಬ್ರಹ್ಮನೇ ಕೂಡ ಅಳಿಸಲಾರ. ಬ್ರಹ್ಮ ಸತ್ಯಲೋಕದ ಅಧಿಪತಿ, ಇನ್ನು ಶಂಕರ ಅವನು ಕೈಲಾಸದೊಡೆಯ. ಇಬ್ಬರೂ ತಮ್ಮ ತಮ್ಮ ಸ್ಥಾನ ಬಲ ಮರೆತು ಜಗಳವಾಡತೊಡಗಿದರು. ಈಶ್ವರನು ತಾನು ಹೆಚ್ಚು ಸಮರ್ಥ ಲೋಕಾಧಿಪತಿ ಎಂದು, ಬ್ರಹ್ಮನು ತಾನು ಸೃಷ್ಟಿಕರ್ತನಾಗಿರುವುದರಿಂದ ಇಡೀ ಲೋಕ ತನ್ನ ಅಧೀನವೆಂದು ಜಗಳವಾಡತೊಡಗಿದರು. ಈ ಜಗಳದಿಂದಾಗಿ ಅವರು ಒಬ್ಬರಿಗೊಬ್ಬರು ಮಾತನಾಡಲೇ ಇಲ್ಲ. ಹೀಗಿರಲು ಶ್ರೀ ಮಹಾವಿಷ್ಣುವು ವಿಷ್ಣು ರೂಪವನ್ನು ಕಂಡು ಬ್ರಹ್ಮ ಮಹೇಶ್ವರರಿಬ್ಬರು ದಿಗ್ಭ್ರಾಂತರಾದರು. ಪರಮಾತ್ಮನ ಸಹಸ್ರ ಬಾಹುಗಳನ್ನು ಕಂಡು ಅವರ ಕಣ್ಣುಗಳು ಆ ಬೆಳಕಿಗೆ ಮಂಜಾಗಿ ಹೋದವು. ದಿವ್ಯ ರೂಪವನ್ನು ಕಂಡು ಆಹಾ, ಧನ್ಯರಾದೆವು, ನಾವೆಂತಹ ಅಜ್ಞಾನಿಗಳು, ನಾವು ಶ್ರೇಷ್ಠರೆಂದು ಕಚ್ಚಾಡುತ್ತಿದ್ದೆವಲ್ಲ, ಮಹಾವಿಷ್ಣುವಲ್ಲವೇ ಶ್ರೇಷ್ಠನು. ಆದಿ ಅನಾದಿಯೂ ಆದ ದೇವದೇವನಾದ ಶ್ರೀಹರಿಯು ಇಲ್ಲದೆಡೆ ಇಲ್ಲ ಎಂದು ಮನಸ್ಸಿನಲ್ಲೇ ಆಲೋಚಿಸಿದರು. ಇಬ್ಬರು ಮಹಾವಿಷ್ಣುವಿನ ಮುಂದೆ ಬಂದು ನಿಂತರು. ಇಬ್ಬರಿಗೂ ಮೈ ರೋಮಾಂಚನವಾಯಿತು. ಶ್ರೀಹರಿಯನ್ನು ಸ್ತುತಿಸಿದರು. ಪರಮಾತ್ಮ, ನಮ್ಮದು ಮಹಾಪರಾಧವಾಯಿತು. ಸೃಷ್ಟಿಕರ್ತನು, ಜೀವಸ್ಥಿತಿ ಉಂಟು ಮಾಡುವವನು, ಲಯಕಾರನು ಎಲ್ಲವೂ ನೀನೇ ಆಗಿರುವೆ. ನಾವು ತಿಳಿಯದೆ ಇಬ್ಬರು ನಮ್ಮ ನಮ್ಮಲ್ಲೇ ಶ್ರೇಷ್ಠತೆಯ ಬಗ್ಗೆ ಜಗಳವಾಡಿದೆವು. ನೀನು ಅನಂತನು, ಮಹತೋಮಹಿಮನು, ಕ್ಷೀರಸಾಗರ ಶಯನನಾದ ನೀನು ಸಕಲ ಜೀವರಾಶಿಗಳಲ್ಲೂ ಇದ್ದು ಎಲ್ಲರನ್ನೂ ಪೊರೆಯುತ್ತಿದ್ದಿ. ಮಹಾವಿಷ್ಣುವು ತನ್ನ ದಿವ್ಯ ರೂಪವನ್ನು ನೋಡಲು ಶಕ್ತಿ ಇಲ್ಲದವರಾಗಿರುವ ಬ್ರಹ್ಮ ವಿಷ್ಣುವರನ್ನು ಕಂಡು ಸಾಮಾನ್ಯ ರೂಪ ಪ್ರಕಟಿಸಿ ಅವರಿಗೆ, ಬ್ರಹ್ಮ ಮಹೇಶ್ವರ, ನೀವು ಅಹಂಕಾರದಿಂದ ನಾನೇ ಹೆಚ್ಚು ನಾನೇ ಹೆಚ್ಚು ಎಂದು ಪರಸ್ಪರ ಜಗಳವಾಡತೊಡಗಿದುದರಿಂದ ನಾನು ಈ ವಿರಾಟ್ ಸ್ವರೂಪವನ್ನು ಧರಿಸಿ ನಿಮಗೆ ಮನವರಿಕೆ ಮಾಡಬೇಕಾಯಿತು. ನೀವು ಜಗಳವಾಡಲು ಕಾರಣ ತ್ರಿಗುಣಗಳು ಹೆಚ್ಚಳವೇ ಆಗಿದೆ. ಸತ್ವಗುಣ, ರಜೋಗುಣ ಹಾಗೂ ತಮೋಗುಣ ಇವೇ ತ್ರಿಗುಣಗಳು. ಎಲ್ಲ ಗುಣಗಳಲ್ಲಿ ಸತ್ವಗುಣವೇ ಶ್ರೇಷ್ಠ. ಅದು ಮನಸ್ಸನ್ನು ನಿರ್ಮಲವಾಗಿಡುತ್ತದೆ. ಇಹಲೋಕದಲ್ಲಿ ಸುಖ ನೀಡಿ ಪರಲೋಕದಲ್ಲಿ ಸುಖವಾಗಿಡುವುದು. ತಮೋಗುಣದಿಂದ ಅಜ್ಞಾನ ಹೆಚ್ಚುವುದು. ಏನು ಮಾಡುತ್ತಿದ್ದೇವೆ ಎಂಬ ವಿವೇಚನೆ ಇಲ್ಲದಂತೆ ಮಾಡುವುದು. ನೀವೀಗ ಮಾಡಿದುದು ಅದೇ.
ಅದು ಜಡತೆಯನ್ನು ಉಂಟು ಮಾಡುವುದು. ರಜೋಗುಣ ರಾಗದ್ವೇಷಗಳನ್ನುಂಟು ಮಾಡುವುದು. ಬ್ರಹ್ಮಜ್ಞಾನಿಗಳು ಈ ಮೂರೂ ಗುಣಗಳ ಅಧೀನರಾಗದೆ ಸಂಯಮಿಗಳಾಗಿರುವರು. ಯಾವುದೇ ಆಗಲಿ ಅಧಿಕವಾದರೆ ವಿಪತ್ತೆ. ಅತಿ ಸಂಪತ್ತು, ಅತಿಯಾದ ಶಕ್ತಿ ಮನುಷ್ಯನನ್ನು ಏನು ಮಾಡಲಿ ಬಿಡಲಿ ಎಂದು ಕಾಡಿಸುತ್ತಿರುತ್ತದೆ. ನೀವು ಸತ್ವಗುಣರಹಿತರಾಗಿ ಕೇವಲ ರಜೋಗುಣ ತಮೋಗುಣಗಳಿಂದ ಜಗಳವಾಡುವ ಮಟ್ಟಕ್ಕೆ ಹೋದಿರಿ. ವಾಸ್ತವದಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ನಾನೇ ಆಗಿದ್ದೇನೆ. ಕೆಲಸದ ಹಂಚಿಕೆಗಾಗಿ ಬೇರೆ ಬೇರೆ ರೂಪಗಳನ್ನು ತಳೆದಿದ್ದೇನೆ ಅಷ್ಟೇ. ಬ್ರಹ್ಮ, ನೀನು ನಾಭಿಕಮಲದಿಂದ ಹುಟ್ಟಿದವನಾಗಿರುವೆ, ಚತುರ್ವೇದಗಳನ್ನು ನೆಲೆಯಾಗಿರುವೆ. ಯಜ್ಞಾಧಿಪತಿಯು ನೀನೆ, ಜೀವರಾಶಿಗಳನ್ನು ಸೃಷ್ಟಿಸುವವನು ನೀನೆ. ನಮ್ಮಿಬ್ಬರಲ್ಲಿ ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ಲಯಕರ್ತ ಶಿವ, ಸೃಷ್ಟಿಕರ್ತ ಬ್ರಹ್ಮ. ನಿಮ್ಮಿಬ್ಬರಲ್ಲೂ ಭೇದವಿಲ್ಲ. ಇಬ್ಬರೂ ಒಂದೇ ಆಗಿದ್ದು ಜಗಳವಾಡಿದಿರಲ್ಲ. ಇನ್ನಾದರೂ ಶಾಂತ ಸ್ವಭಾವದವರಾಗಿ ನಿಮ್ಮ ನಿಮ್ಮ ಕೆಲಸದಲ್ಲಿ ತೊಡಗಿರಿ ಎಂದು ಹೇಳಿದರು. ಮಾಘಪುರಾಣ ಅಧ್ಯಾಯ 16. ವಿಷ್ಣುವು ಬ್ರಹ್ಮ ಮಹೇಶ್ವರರ ಕಲಹವನ್ನು ಬಗೆಹರಿಸಿದ. ಶಿವ, ಶಂಕರ ತ್ರಿನೇತ್ರ, ಮೂರು ಕಣ್ಣುಗಳುಳ್ಳ ನೀನು ಪೂಜನೀಯನಾಗಿರುವೆ. ಲಯಕರ್ತನಾದ ನೀನು ಪರಬ್ರಹ್ಮ ಸ್ವರೂಪಿ. ಮಂಗಳಕರನಾದ ನೀನು ನಿನ್ನ ಭಕ್ತರಿಗೆ ಅನುಗ್ರಹಿಸಿ ಆದರಣೀಯನಾಗಿರುವೆ. ಏಕಾದಶ ರುದ್ರರಲ್ಲಿ ನೀನು ಶಂಕರನಾಗಿರುವೆ. ವ್ಯಾಸನು, ಕಪಿಲನು, ವಾಮನನೂ ನೀನೆ. ವೇದಗಳಲ್ಲಿ ಸಂಗೀತಕ್ಕೆ ಆಧಾರವಾಗಿರುವ ಸಾಮವೇದ ನೀನೇ ಆಗಿರುವೆ. ನಿನ್ನನ್ನು ಮೆಚ್ಚಿಸಲು ಹಿಂದೆ ರಾವಣೇಶ್ವರನು ತನ್ನ ಕರುಳನ್ನೇ ಬಗೆದು ವೀಣೆ ಮಾಡಿಕೊಂಡ. ನೀನು ಅವನ ಭಕ್ತಿಗೆ ಮೆಚ್ಚಿ ನಿನ್ನ ಆತ್ಮಲಿಂಗವನ್ನೇ ಕೊಟ್ಟೆ. ನೀವು ನಿಮ್ಮ ಸಾಮರ್ಥ್ಯಗಳ ವಿಷಯದಲ್ಲಿ ಶ್ರೇಷ್ಠರು, ಪೂಜ್ಯರು ಆಗಿರುವಿರಿ. ಆದರೆ ರಜೋಗುಣಕ್ಕೆ ಅಧೀನರಾಗಿ ನಾನು ಹೆಚ್ಚು, ನೀನು ಹೆಚ್ಚು ಎಂದು ಕಲಹವಾಡುತ್ತಿರುವಿರಿ ಎಂದು ಹೇಳಿದ ಬಳಿಕ ಅಂತರ್ಧಾನನಾದನು. ಬ್ರಹ್ಮ ಮಹೇಶ್ವರರು ಮಹಾವಿಷ್ಣುವಿನ ಅಂಶವಾಗಿರುವುದೆಂದು ತಿಳಿದು ತಮ್ಮ ತಮ್ಮ ಕಲಹವನ್ನು ನಿಲ್ಲಿಸಿದರು. ಇಬ್ಬರು ವಿಷ್ಣುವನ್ನು ಪೂಜಿಸತೊಡಗಿದರು. ಜುನ್ನು, ಶ್ರೀಹರಿಯ ಮಹಿಮೆಯನ್ನು ಕೇಳಿದೆಯಾ? ಮಾಘಮಾಸಕ್ಕೆ ಅಧಿಪತಿಯಾದ ವಿಷ್ಣುವು ಪರಮಪೂಜ್ಯನು. ಅವನ ಅನುಗ್ರಹದಿಂದ ಮೂಗನು ಮಾತನಾಡಬಲ್ಲವನಾಗುತ್ತಾನೆ, ಹೆಳವನು ಬೆಟ್ಟಕ್ಕೆ ಹಾರಬಲ್ಲವನಾಗುತ್ತಾನೆ. ಅಹಂಕಾರಿಗಳಾದರೂ ಹರಿ ಮಹಿಮೆಯನ್ನು ತಿಳಿಯಲಾರರು. ಅಜಾಮಿಳನೆಂಬುವನು ಒಬ್ಬ ದುಷ್ಟನು, ಲೋಭಿಯೂ ಆಗಿದ್ದನು. ಅವನು ತನ್ನ ಅಂತ್ಯಕಾಲದಲ್ಲಿ ನಾರಾಯಣನೆಂಬ ಮಗನ ಹೆಸರು ಹಿಡಿದು ಕೂಗಿ ಕರೆದು ಮೋಕ್ಷ ಹೊಂದಿದನು. ಪರಮಾತ್ಮನ ಹೆಸರನ್ನುಚ್ಚರಿಸಿದರೆ ಸಾಕು, ಪುನೀತರಾಗಿ ಬಿಡುವರು. ದ್ವಾಪರ ಯುಗದಲ್ಲಿ ಪಾಂಡವರ ಪತ್ನಿಯಾದ ದ್ರೌಪದಿ ತನ್ನ ಮಾನ ಹೋಗುತ್ತಿರುವ ಕಾಲದಲ್ಲಿ ಕೃಷ್ಣ ಕೃಷ್ಣ ಎಂದು ಕರೆದು ಮಾನ ಕಾಪಾಡಿಕೊಂಡಲಿಲ್ಲವೇ? ಕೃಷ್ಣ ಪರಮಾತ್ಮನು ಕೂಡಲೇ ಒಲಿದನು. ಆದುದರಿಂದ ಮಾನವರಿಗೆ ಶ್ರೀಹರಿಯ ನಾಮ ಸಂಕೀರ್ತನೆ ಮೋಕ್ಷ ಸಾಧನೆಗೆ ಒಂದು ಸುಲಭೋಪಾಯವಾಗಿದೆ.
ಮಾಘ ಮಾಸದಲ್ಲಿ ಸ್ನಾನ ಮಾಡಿ ಮಾಘಾಧಿಪತಿಯಾದ ಶ್ರೀಹರಿಯನ್ನು ಧ್ಯಾನಿಸಲು ಮನುಷ್ಯರಾದವರು ಮಾಘವ್ರತ ಕೈಗೊಳ್ಳಬೇಕು. ಶ್ರೀಹರಿಯ ಭಕ್ತಿಯೇ ಮುಕ್ತಿಗೆ ಮಾರ್ಗವಾಗುತ್ತದೆ. ದಶಾವತಾರಿಯಾದ ಶ್ರೀಹರಿಯು ಕಲಿಯುಗದಲ್ಲಿ ಭಕ್ತಿಗೆ ಒಲಿಯುತ್ತಾನೆ. ಹರಿಕತೆಗಳನ್ನು ಕೇಳುವುದು ಪರಮಾತ್ಮನಲ್ಲಿ ಒಂದಾಗಲು ಸಾಧನವಾಗುತ್ತದೆ. ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡಿ ಮಾಘ ಪುರಾಣ ಶ್ರವಣ ಮಾಡಿದವನು ಶ್ರೀಹರಿ ಸಾಯುಜ್ಯವನ್ನು ಹೊಂದುವನು. ಇದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ನಿನಗೆ ಒಬ್ಬ ಬ್ರಾಹ್ಮಣನ ಕಥೆಯನ್ನು ಹೇಳುತ್ತೇನೆ, ಕೇಳು ಎಂದರು. ಮಾಘ ಪುರಾಣ ಅಧ್ಯಾಯ 17. ಗೃತ್ಸಮದನ ಮಾತುಗಳನ್ನು ಶ್ರದ್ಧೆಯಿಂದ ಆಲಿಸಿದ ಜುನ್ನವು, ಮುನೀಂದ್ರ, ಆ ಬ್ರಾಹ್ಮಣನು ಯಾರು? ಅವನು ಮಾಘವ್ರತವನ್ನು ಆಚರಿಸಿದನೇ? ಇವೆಲ್ಲವನ್ನು ವಿಸ್ತಾರವಾಗಿ ತಿಳಿಸಬೇಕು ಎಂದು ಕೇಳಿಕೊಂಡನು. ಆಗ ಗೃತ್ಸಮದನು, ಜುನ್ನು, ಅಗತ್ಯವಾಗಿ ಹೇಳುವೆನು, ಇದೋ ಕೇಳು. ಬಹುಕಾಲದ ಹಿಂದೆ ಗಂಗಾನದಿ ತೀರದಲ್ಲಿ ಒಬ್ಬ ವಿಪ್ರನು ವಾಸಿಸುತ್ತಿದ್ದನು. ಆತ ಸಕಲ ವೇದಗಳನ್ನು ತಿಳಿದವನಾಗಿದ್ದನು. ನಿತ್ಯ ಕರ್ಮಗಳನ್ನು ನೇಮನಿಷ್ಠೆಯಿಂದ ಮಾಡುತ್ತಾ ಸತ್ಯವಂತನು ದಯಾಪರನೂ ಆಗಿದ್ದನು. ಆದರೆ ಅವನಿಗೆ ಬಹುಕಾಲವಾದರೂ ಮಕ್ಕಳಾಗಲಿಲ್ಲ. ಸಂತಾನವೆನ್ನುವುದು ಇಲ್ಲದೆ ಹೋದರೆ ದಂಪತಿಗಳಿಗಾಗುವ ಕೊರಗು ಅಷ್ಟಿಷ್ಟಲ್ಲ. ಆತನು ಒಂದು ದಿನ ತನ್ನ ಹೆಂಡತಿಗೆ, ಭಾರ್ಯ, ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಮಾತನ್ನು ಹಿರಿಯರು ಹೇಳಿರುವುದು ಕೇಳುವೆಯಲ್ಲ. ನಾನು ಏನೆಂದು ಹೇಳಲಿ, ನನಗೆ ಒಬ್ಬನಾದರೂ ಮಗ ಜನಿಸಲಿಲ್ಲ. ಅಂದ ಮೇಲೆ ನನಗೆ ಸದ್ಗತಿ ಉಂಟಾಗುವುದಿಲ್ಲ. ನಾನು ಕಳೆದ ಜನ್ಮದಲ್ಲಿ ಯಾವ ಪಾಪಗಳನ್ನು ಮಾಡಿದ್ದೇನೋ ಈ ಜನ್ಮದಲ್ಲಿ ಅದರ ಫಲವನ್ನು ಅನುಭವಿಸುತ್ತಿರುವೆ. ಬಡಬಗ್ಗರಿಗೆ ಬ್ರಾಹ್ಮಣರಿಗೆ ಯಾವ ದಾನವೂ ಕೊಡಲಿಲ್ಲ, ಪ್ರಾಣಿಗಳಲ್ಲಿ ದಯೆ ತೋರಲಿಲ್ಲ. ಆದುದರಿಂದಲೇ ನನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ. ನಾವು ಎಷ್ಟು ದಿನ ಕಾದರೂ ಶ್ರೀಹರಿಯ ಕೃಪೆಗೆ ಪಾತ್ರರಾಗಲಿಲ್ಲವಲ್ಲ. ನಾವು ಇಬ್ಬರೂ ಈಗಿಂದಾಗಲೇ ಗಂಗಾತೀರದ ಕಾನನದಲ್ಲಿ ಪರಮಾತ್ಮನನ್ನು ಕುರಿತು ತಪಸ್ಸನ್ನಾಚರಿಸೋಣ. ಆಗಲಾದರೂ ಶ್ರೀಹರಿ ಒಲಿಯಬಹುದು ಎಂದು ಹೇಳಿದನು. ಅದಕ್ಕೆ ವಿಪ್ರನ ಹೆಂಡತಿಯು ಒಪ್ಪಿದಳು. ಇಬ್ಬರು ಶುಚಿರ್ಭೂತರಾಗಿ ಗಂಗಾತೀರದ ಅರಣ್ಯಕ್ಕೆ ಹೋದರು. ಬ್ರಾಹ್ಮಣನು ತನ್ನ ಎಡಗಾಲಿನ ಬೆರಳನ್ನು ಭೂಮಿಯಲ್ಲಿ ಊರಿ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಜೋಡಿಸಿ ಓಂ ನಮೋ ನಾರಾಯಣಾಯ ಎಂದು ಜಪಿಸತೊಡಗಿದನು. ಆತನ ಪತ್ನಿಯು ಅವನ ಬೆಂಗಾವಲಾಗಿ ಇದ್ದು ಗಂಡನು ಮಾಡುತ್ತಿದ್ದ ತಪಸ್ಸಿಗೆ ಯಾವ ವಿಘ್ನವೂ ಬಾರದಂತೆ ನೋಡಿಕೊಳ್ಳುತ್ತಿದ್ದಳು. ದಿನಗಳು ಉರುಳಿದವು. ವೈಕುಂಠವಾಸಿಯಾದ ಶ್ರೀಹರಿಯು ವಿಪ್ರನ ಭಕ್ತಿಗೆ ಮೆಚ್ಚಿ ಶಂಖಚಕ್ರ ಗದಾಪಾಣಿಯಾಗಿ ಪ್ರತ್ಯಕ್ಷನಾದನು. ಅವನನ್ನು ನೋಡಲು ಎರಡು ಕಣ್ಣುಗಳು ಸಾಲದಾದವು. ನಿಜಕ್ಕೂ ಬ್ರಾಹ್ಮಣನು ಭಾಗ್ಯಶಾಲಿ, ಪರಮಾತ್ಮನು ಎಂದು ಭಕ್ತಪರಾಧೀನನಲ್ಲವೇ? ಬ್ರಾಹ್ಮಣನು ಶ್ರೀಹರಿಯನ್ನು ಕಂಡು ವಿಧ ವಿಧವಾಗಿ ಸ್ತೋತ್ರ ಮಾಡಿದನು. ಆಗ ನಾರಾಯಣನು, ವಿಪ್ರನೇ, ನಿನ್ನ ಭಕ್ತಿಗೆ ಮೆಚ್ಚಿರುವೆನು, ನಿನಗೇನು ವರಬೇಕೋ ಕೇಳಿಕೋ ಎಂದನು.
ಬ್ರಾಹ್ಮಣನು, ಪರಮಾತ್ಮ ಭಕ್ತವತ್ಸಲ, ನಿನ್ನ ಕೃಪೆ ಏನೆಂದು ಹೇಳಲಿ? ಈ ಪಾಮರನ ಮೇಲೆ ದಯೆ ತೋರಿ ಬಂದೆಯಾ? ಹೇ ಕರುಣಾಂತರಂಗ ದಯಾಮಯ, ನನಗೆ ಬಹುಕಾಲದಿಂದಲೂ ಮಕ್ಕಳಿಲ್ಲ. ಆದುದರಿಂದ ನನಗೆ ಒಂದು ಗಂಡು ಮಗುವನ್ನು ದಯಪಾಲಿಸು ತಂದೆ ಎಂದು ವರ ಕೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬ್ರಾಹ್ಮಣನ ಕೋರಿಕೆಗೆ ಇಲ್ಲವೆನ್ನದೆ ಪರಮಾತ್ಮನು ತಥಾಸ್ತು ಎಂದು ಹೇಳಿ ಅಂತರ್ಧಾನನಾದನು. ಬ್ರಾಹ್ಮಣನು ಹಾಗೂ ಅವನ ಹೆಂಡತಿ ಇಬ್ಬರೂ ಸಂತೋಷದಿಂದ ಮನೆಗೆ ಹಿಂತಿರುಗಿದರು. ಬಹುದಿನಗಳಿಂದ ಅನ್ನ ಕಾಣದಿರುವ ಬಡವನು ಆಹಾರ ಕಂಡಾಗ ಹೇಗೆ ಸಂತೋಷಿಸುವನೋ ಹಾಗೆ ಸಂತೋಷಿಸುತ್ತಾ ಹರಿಧ್ಯಾನದಲ್ಲಿ ಕಾಲ ಕಳೆಯುತ್ತಿದ್ದರು. ಒಂದು ವರ್ಷ ಕಳೆಯುವುದರೊಳಗೆ ಬ್ರಾಹ್ಮಣ ದಂಪತಿಗಳಿಗೆ ಒಂದು ಗಂಡು ಮಗುವಾಯಿತು. ಬ್ರಾಹ್ಮಣ ದಂಪತಿಗಳಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಮಗುವನ್ನೆತ್ತಿ ಮುದ್ದಾಡಿದರು. ಆ ಮಗನಿಂದ ತಮಗೆ ಸಕಲ ಸೌಭಾಗ್ಯಗಳು ಸಿದ್ಧಿಸುವವು ಎಂದು ಹಿಗ್ಗಿದರು. ಮಗುವಿಗೆ ಅನ್ನಪ್ರಾಶನ ಚೌಲಗಳನ್ನು ಮಾಡಿ ವಿದ್ಯಾಭ್ಯಾಸಕ್ಕೆ ನಿಯೋಜಿಸಿದರು. ಈ ಸಂತೋಷದಲ್ಲಿ ಬ್ರಾಹ್ಮಣನು ಕಾಲ ಕಳೆಯುತ್ತಿದ್ದನು. ಆದರೆ ಸಿರಿ ಸಂತೋಷಗಳು ಬಹುಕಾಲ ಇರುವುದಿಲ್ಲ. ಜೀವನ ಚಕ್ರದಲ್ಲಿ ಸುಖ ದುಃಖಗಳು ಸಮನಾಗಿ ಬರುತ್ತಿರುತ್ತವೆ. ಮನುಷ್ಯನಾದವನು ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸದಾ ಹರಿಧ್ಯಾನ ಮಾಡುತ್ತಿರಬೇಕು. ಒಂದು ದಿನ ಬ್ರಾಹ್ಮಣನ ಮನೆಗೆ ದೈವ ನಿಯಾಮಕವೋ ಎಂಬಂತೆ ಮಹತಿ ವೀಣೆಯನ್ನು ಹಿಡಿದು ನಾರದ ಮಹರ್ಷಿಗಳು ಪ್ರಾಪ್ತರಾದರು. ಅವರು ಬಂದೊಡನೆ ಬ್ರಾಹ್ಮಣನು ಅವರನ್ನು ಆದರದಿಂದ ಬರಮಾಡಿಕೊಂಡು ಅರ್ಘ್ಯ ಪಾದ್ಯಾದಿಗಳನ್ನು ನೀಡಿ ಸತ್ಕರಿಸಿದನು. ಬಳಿಕ ಮಗನಿಂದಲೂ ನಮಸ್ಕಾರ ಮಾಡಿಸಿದನು. ನಾರದರು, ವಿಪ್ರಶ್ರೇಷ್ಠ, ಕುಶಲವಷ್ಟೇ, ನಿನಗೊಂದು ದುಃಖದ ಸಂಗತಿ ಹೇಳಬೇಕಾಗಿದೆ ಎಂದಾಗ ಬ್ರಾಹ್ಮಣನು ನಡುಗಿ ಹೋದನು. ಮಹರ್ಷಿಗಳೇ, ಮಗನು ಹುಟ್ಟಿದ ಸಂತಸದಲ್ಲಿದ್ದೇನೆ, ತಾವು ಏನು ಹೇಳುವಿರೋ ಎಂದು ಭಯವಾಗಿದೆ ಎಂದು ಹೇಳಿದನು. ಅಯ್ಯ ವಿಪ್ರ, ಏನು ಹೇಳಲಿ, ನಿನ್ನ ಮಗನು ಅಲ್ಪಾಯು, ಕೇವಲ 12 ವರ್ಷಗಳ ಕಾಲ ಬದುಕಿರುತ್ತಾನಷ್ಟೇ. ನಾರದರು ತಿಳಿಸಿದ ಸಂಗತಿಯಿಂದ ಬ್ರಾಹ್ಮಣ ದಂಪತಿಗಳು ಅಪಾರ ಶೋಕಕ್ಕೀಡಾದರು. ಹಿಂದೆ ನಾನು ಹೇಳಲಿಲ್ಲವೇ ವಿಧಿ ಬರಹ ಎಂದು, ಅದನ್ನು ಅಳಿಸಲು ಯಾರಿಗೂ ಸಾಧ್ಯವಿಲ್ಲ ಎಂದು ವ್ಯಥೆಪಡುತ್ತಿದ್ದನು. ಮಾಘಪುರಾಣ ಅಧ್ಯಾಯ 18. ಪುತ್ರಶೋಕಂ ನಿರಂತರಂ ಎನ್ನುತ್ತಾರೆ. ಪುತ್ರಶೋಕವನ್ನು ಅರಿಸುವುದು ಬಹುದೊಡ್ಡ ಚಿಂತೆಗೀಡು ಮಾಡುತ್ತದೆ. ನಾರದರು ಹೇಳಿ ಹೋದ ಬಳಿಕ ಬ್ರಾಹ್ಮಣ ದಂಪತಿಗಳು ಅಪಾರ ದುಃಖಕ್ಕೀಡಾದರು. ಯಾವ ತಾಯಿಯೂ ತಾನೇ ಮಗನನ್ನು ಕಳೆದುಕೊಳ್ಳಲು ಒಪ್ಪುತ್ತಾಳೆ? ಎಂದಿಗೂ ಇಲ್ಲ. ಆಕೆ ದುಃಖದಿಂದ ಅನ್ನಾಹಾರಗಳನ್ನು ತೊರೆದಳು. ಇಬ್ಬರೂ ತಮ್ಮ ಮಗನನ್ನೇ ನೋಡುತ್ತಾ ಕುಳಿತು ಬಿಟ್ಟರು. ಕಠಿಣ ತಪಸ್ಸನ್ನು ಆಚರಿಸಿ ಪಡೆದ ಮಗನನ್ನು ಮುದ್ದಾಡಿದರು. ಮಗನು ನೋಡಲು ಚಂದ್ರನಂತಿದ್ದನು. ಆ ಮುದ್ದು ಮುಖವನ್ನು ಎಷ್ಟು ನೋಡಿದರೂ ದಂಪತಿಗಳಿಗೆ ಸಾಲದು.
ವರ್ಷಗಳು ಕಳೆಯಿತು. ಮಗನಿಗೆ ಇನ್ನೇನು 12 ವರ್ಷಗಳು ತುಂಬುತ್ತಿರುತ್ತಲಿತ್ತು. ಆಗ ದಂಪತಿಗಳಿಗೆ ವೇದನೆ ಹೆಚ್ಚತೊಡಗಿತು. ಬ್ರಾಹ್ಮಣನ ಹೆಂಡತಿ, ಸ್ವಾಮಿ, ನಾನು ಮಗನನ್ನು ಕಳೆದುಕೊಂಡು ಬದುಕಿರಲಾರೆ. ಪುತ್ರ ಶೋಕ ಸಾಯುವವರೆಗೆ ನಮ್ಮನ್ನು ಕಾಡಿಸುತ್ತದೆ. ಇಂತಹ ಮುದ್ದು ಮಗನನ್ನು ಕಳೆದುಕೊಳ್ಳುವುದೇ ನಮ್ಮ ಹಣೆಯ ಬರಹವಾದರೆ ನಾವು ಅಲ್ಲಿಯವರೆಗೂ ಇರುವುದೇ ತರವಲ್ಲ. ದಯವಿಟ್ಟು ನನಗೆ ಅನುಮತಿ ಕೊಡಿ, ನಾನು ಈಗಲೇ ಹೋಗಿ ಕೆರೆಗೋ ಬಾವಿಗೋ ಹಾರಿ ಪ್ರಾಣ ಕಳೆದುಕೊಳ್ಳುತ್ತೇನೆ ಎಂದಳು. ಬ್ರಾಹ್ಮಣನಿಗೆ ಹೆಂಡತಿಯು ಹೇಳಿದ್ದು ಮತ್ತು ಅವನ ನೋವನ್ನು ಹೆಚ್ಚಿಸಿತು. ಅವನು ತನ್ನ ಭಾರ್ಯೆಯನ್ನು ಸಮಾಧಾನಪಡಿಸುತ್ತಾ, ಪ್ರಿಯೆ, ನೀನು ಹೇಳುವುದು ಸರಿಯೇ. ಪುತ್ರಶೋಕವನ್ನು ನಾವಿಬ್ಬರೂ ಸಹಿಸಿಕೊಂಡು ಇರಲಾರೆವು. ಅದು ಇಬ್ಬರನ್ನು ಬಾಧಿಸುತ್ತದೆ. ಆದರೂ ತಾಯಿಯಾದವಳು ಹೆತ್ತು ಹೊತ್ತು ಸಾಕಿ ಮಗನನ್ನು ದೊಡ್ಡವನನ್ನಾಗಿ ಮಾಡಿರುತ್ತಾಳೆ ನಿಜ. ವಿಧಿನಿಯಮವಾದ ಪ್ರಕಾರ ಮಗ ತೀರಿಕೊಳ್ಳುತ್ತಾನೆ. ನಾರದರ ಮಾತು ಎಂದು ಸುಳ್ಳಾಗುವುದಿಲ್ಲ. ಅದಕ್ಕಾಗಿ ನೀನು ಸಾಯುವೆನೆಂದರೆ ನಾನಾದರೂ ಈ ದುಃಖಗಳನ್ನು ಸಹಿಸಿಕೊಂಡು ಇರಲು ಸಾಧ್ಯವೇ? ನೀನು ಚಿಂತಿಸಬೇಡ. ಜಾತಸ್ಯ ಮರಣಂ ಧ್ರುವಂ ಎನ್ನುವಂತೆ ಹುಟ್ಟಿದವರು ಸಾಯಲೇಬೇಕು. ಕೆಲವರು ಮೊದಲು ಸತ್ತರೆ ಕೆಲವರು ನಿಧಾನವಾಗಿ ಸಾಯುತ್ತಾರೆ ಅಷ್ಟೇ. ಆ ವಿಷಯದಲ್ಲಿ ನನ್ನ ಮಗ ದುರದೃಷ್ಟಶಾಲಿ. ಜ್ಞಾನವಂತರು ಸಾವಿಗಾಗಿ ಅಂಜುವುದಿಲ್ಲ, ಸಾವನ್ನು ಎದುರಿಸುವರು. ಅವರು ಸತ್ತರೆ ಅದಕ್ಕಾಗಿ ದುಃಖ ಪಡುವುದಿಲ್ಲ. ಆತ ಎಂದೂ ಅಮರ. ದೇಹಕ್ಕಷ್ಟೇ ಸಾವು. ದೇಹವನ್ನು ಇಷ್ಟೊಂದು ಪ್ರೀತಿಸುವ ಅಗತ್ಯವಿಲ್ಲ. ದೇಹವನ್ನು ಕಾಪಾಡಲು ಬಹಳ ಕಷ್ಟಪಡುತ್ತೇವೆ. ಆದರೆ ಒಂದು ದಿನ ಅದನ್ನು ನಾವು ಬಿಡಲೇಬೇಕಾಗುತ್ತದೆ. ನೀನು ಪುತ್ರ ವ್ಯಾಮೋಹವನ್ನು ಬಿಟ್ಟು ಬಿಡು. ನಮ್ಮ ಮಗನೆಂದು ಬದುಕುತ್ತಾನೆ. ಆದರೆ ಬೇರೆ ಯಾರದೋ ತೀರಿಕೊಂಡರೆ ಶೋಕಿಸುತ್ತಾವ ಇಲ್ಲವಲ್ಲ. ವ್ಯಾಮೋಹ ಈ ಜೀವನದ ಬಂಧನವಾಗಿದೆ. ಆದುದರಿಂದ ಅನಿತ್ಯವಾದ ಶರೀರಕ್ಕಾಗಿ ಕೊರಗಬೇಡ. ಆದರೆ ನಿನ್ನ ಕೊರಗು ನನ್ನ ಕೊರಗು ಎರಡೂ ಒಂದೇ. ನಮಗೆ ಈ ಮಗುವನ್ನು ಅನುಗ್ರಹಿಸಿದವನು ಶ್ರೀಮನ್ನಾರಾಯಣನು. ಅವನೇ ಈ ನಮ್ಮ ಮಗನನ್ನು ಉಳಿಸಲು ದಾರಿ ತೋರುತ್ತಾನೆ. ನಾನಾದರೋ ಈಗಲೇ ಶ್ರೀಹರಿಯನ್ನು ಪೂಜಿಸತೊಡಗುತ್ತೇನೆ. ಪುತ್ರನ ಮರಣಕ್ಕಾಗಿ ಅಲ್ಲ, ಆದರೆ ಬಾಳಿ ಬದುಕಬೇಕಾದವನು ಬದುಕಲೆಂದೇ ಅವನಲ್ಲಿ ಮೊರೆ ಇಡುತ್ತೇನೆ. ಈ ಸಂಸಾರವೆಂಬುದು ಮಾಯೆ. ಇವು ತೊರೆದರೂ ಮಾಯೆ ಬಿಡುವುದಿಲ್ಲ. ಕಾಮವು ಬಯಕೆಗಳನ್ನು ಹುಟ್ಟಿಸುವುದು. ಅದು ಈಡೇರದಿದ್ದಾಗ ಕೋಪ ಉಂಟಾಗುತ್ತದೆ. ಅದಕ್ಕೆ ಕಾರಣ ಮೋಹ. ಅದು ನಮ್ಮ ಯಾವತ್ತೂ ಬುದ್ಧಿಯನ್ನೇ ಕೆಡಿಸಬಿಡುತ್ತದೆ. ಆದುದರಿಂದ ನಾವು ಪ್ರಾಪಂಚಿಕ ಸುಖಗಳಿಗೆ ಆಸೆ ಪಡದೆ ಇಂದ್ರಿಯಗಳನ್ನು ಜಯಿಸಿ ಶರೀರವನ್ನು ಶುದ್ಧಿ ಮಾಡಿಕೊಂಡು ಆಧ್ಯಾತ್ಮವನ್ನು ಅರಸಬೇಕು, ಶಾಂತಿಗಾಗಿ ಪ್ರಯತ್ನಿಸಬೇಕು ಎಂದು ಹೇಳಿದನು. ಬ್ರಾಹ್ಮಣನ ಹೆಂಡತಿ ಗಂಡನ ಮಾತುಗಳನ್ನು ಕೇಳಿ ಮನಸ್ಸನ್ನು ಹತೋಟಿಗೆ ತಂದುಕೊಂಡಳು. ಬಳಿಕ ಮಾತನಾಡಿ, ಸ್ವಾಮಿ, ನಾವು ಆ ಪರಮಾತ್ಮನಾದ ಶ್ರೀಹರಿಯನ್ನು ಈಗಿಂದೀಗಲೇ ಪೂಜಿಸೋಣ, ಕಳೆದುಕೊಳ್ಳಲಿರುವ ಮಗನಿಗಾಗಿ ಪ್ರಾರ್ಥಿಸೋಣ ಎಂದು ಹೇಳಿದಳು. ಅಧ್ಯಾಯ 17 ಮುಕ್ತಾಯವಾಯಿತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.